ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ನಾನು ಪೊಲೀಸ್, ನಾನು ADGP ಎಂದು ಸುಳ್ಳು ಹೇಳಿ ಸ್ವಾಮೀಜಿಗೆ 1 ಕೋಟಿ ರೂಪಾಯಿ ವಂಚನೆ ಮಾಡಿದ ಪ್ರಕಾಶ್ ಮುಧೋಳ್. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಸ್ವಾಮೀಜಿಗೆ 1 ಕೋಟಿ ರು ವಂಚನೆ ಮಾಡಿರುವ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಕಲಾದಗಿ ಪೊಲೀಸರಿಗೂ ಮೋಸ ಮಾಡಿರುವ ಜೆಡಿಎಸ್ ಮುಖಂಡ ಪ್ರಕಾಶ್ ಮುಧೋಳ್ ತಾನು ಎಡಿಜಿಪಿ ಎಂದು ಕಲಾದಗಿ ಪೊಲೀಸ್ ಠಾಣೆಗೆ ಕರೆ ಮಾಡಿ ಪೊಲೀಸರನ್ನ ಮಠಕ್ಕೆ ಕಳಿಸಿ ಸ್ವಾಮೀಜಿಯ ನಂಬರನ್ನು ಪಡೆದುಕೊಂಡಿದ್ದ ಖದೀಮ. ತದನಂತರ ತಾನು ನೈಜ ಎಡಿಜಿಪಿ ಎಂಬಂತೆ ನಂಬಿಕೆ ಬರುವಂತೆ ಮಾಡಿ ಪ್ರಕಾಶ್ ಮುಧೋಳ್ ಸ್ವಾಮೀಜಿಗೆ ಕರೆ ಮಾಡಿ ವಿಡಿಯೋ ತುಣುಕುಗಳಿವೆ ಎಂದು ಸ್ವಾಮೀಜಿಗೆ ಹೆದರಿಕೆ ಹಾಕಿರುವ ಆರೋಪಿ. ನಿಮ್ಮ ಕೆಲ ವಿಡಿಯೋಗಳು ನಮ್ಮ ಬಳಿ ಇವೆ, ಈ ಬಗ್ಗೆ ನಮಗೆ ದೂರು ಬಂದಿದೆ ಎಂದು ಆರೋಪಿಸಿ ಚಿತ್ರದುರ್ಗದ ಮುರುಘಾಸ್ವಾಮಿಗೆ ಆದ ಗತಿ ನಿಮಗೆ ಆಗುತ್ತದೆ ಎಂದು ಧಮಕಿ ಹಾಕಿದ ಆರೋಪಿ. ನಿಮ್ಮನ್ನು ಬಂಧಿಸಬಾರದೆಂದರೆ 1 ಕೋಟಿ ರು ಕೊಡಿ ಎಂದು ಬೇಡಿಕೆ ಇಟ್ಟಿದ್ದ ಆರೋಪಿ. ಇದರ ಭಾಗವಾಗಿ 1 ಕೋಟಿಯ ಮೊದಲ ಕಂತು ಎಂಬಂತೆ 61 ಲಕ್ಷ ಪಡೆದು ಬಳಿಕ ಮಿಕ್ಕ ಹಣಕ್ಕಾಗಿ ಚೆಕ್ ಅನ್ನು ಪಡೆದಿದ್ದ. ತದನಂತರ ಬಾಕಿ ಹಣ 39 ಲಕ್ಷ ಕೊಟ್ಟ ಮೇಲೆ ಕೂಡ ಚೆಕ್ ಹಾಗೂ ಬಾಂಡನ್ನು ಹಿಂತಿರುಗಿಸಿರಲಿಲ್ಲ. ಇಷ್ಟಕ್ಕೆ ಸುಮ್ಮನಾಗದ ಆರೋಪಿ ಪುನಃ 25 ಲಕ್ಷಕ್ಕೆ ಮತ್ತೆ ಬೇಡಿಕೆ ಇಟ್ಟಿದ್ದು, 1 ಕೋಟಿಯನ್ನು ಎಡಿಜಿಪಿ ಸಾಹೇಬರಿಗೆ ನೀಡಿರುತ್ತೇವೆ, ಈಗ ನಮಗೆ ಅಂದರೆ ಡಿವೈಎಸ್ಪಿ ಅವರಿಗೆ 25 ಲಕ್ಷ ಕೊಡಿ ಎಂದು ಮತ್ತೆ ಡಿಮ್ಯಾಂಡ್ ಮಾಡಿದ ಆರೋಪಿ. ಈ ಬೆಳವಣಿಗೆಗಳನ್ನೆಲ್ಲ ಗಮನಿಸಿದ ಸ್ವಾಮೀಜಿ ಖಾಲಿ ಚೆಕ್ ಹಾಗೂ ಬಾಂಡ್ಗಳನ್ನು ಇಟ್ಟುಕೊಂಡು ಮಠದ ಆಸ್ತಿಯನ್ನು ಒಡೆಯುತ್ತಾರೆ ಎಂದು ಹೆದರಿ ಪೊಲೀಸರಿಗೆ ದೂರು ನೀಡಿರುತ್ತಾರೆ.